Aditi.
ಪಾಹಿ
ಹ್ಮ್.
येईल नाही ना.
ಗಜಾನನ ಪ್ರಥಮ ವಂದನ
ಏನ್ ನಮ್ಮ ಕಸಲ್ ಅಣ್ಣ.
व्हिडिओ कॉल करू.
ಪ್ರಥಮ ವಂದನ ಪ್ರಥಮ ವಂದನ ಗೌರಿ ನಂದನ.
ಹಾ, sure.
ಆ, ಧನ್ಯವಾದಗಳು ಸುರೇಖಾ ಮೇಡಮ್, ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮವನ್ನ ಶುರು ಮಾಡಿಕೊಟ್ಟಿದ್ದೀರಿ. ಈಗ ನಾನು ಸಂಘಟನಾ ವಿಭಾಗದ ಜೆಸಿಒ ಆದ ಶ್ರೀ ಪ್ರಮೋದ್ ಶೇಟ್ರವನ್ನ ಕೇಳ್ಕೊ ಪ್ರಮೋದ್ ಶೇಟ್ ಇವರನ್ನ ಕೇಳ್ಕೊಳ್ತಾ ಇದ್ದೀನಿ. ಈ ಸಮಾರಂಭದ ಮುಖ್ಯ ಅತಿಥಿಗಳು ಅತಿಥಿಗಳು ಸಭಾಧ್ಯಕ್ಷರನ್ನ ನೀವು ಸ್ವಾಗತ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Over to Pramod Shet.
Thank you Anupama madam. ಆ ಸಭೆಯಲ್ಲಿ ಮತ್ತು ಕಾರ್ಯಕ್ರಮದಲ್ಲಿ ಇದ್ದಂತ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ದೈವಜ್ಞ ವಿದ್ವತ್ ಪರಿಷತ್ತಿನ ಒಂದು ಇನ್ನೊಂದು ಮೈಲಿಗಲ್ಲಾದಂತಹ ನಾಲ್ಕು ಜಿಲ್ಲೆಗಳ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ.
Thank you.
ಹಾಸನ, ಬಿಜಾಪುರ, ಕಲಬುರಗಿ ಕಲಬುರಗಿ ಮತ್ತು ಬಾಗಲಕೋಟೆ ಜಿಲ್ಲೆಯ ಉದ್ಘಾಟನಾ ಕಾರ್ಯಕ್ರಮ. ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆಯನ್ನ ನೆರವೇರಿಸಿ
ಹಾ.
हे स्ट्रीम करता हूँ, येतच ना.
ಕೊಡ್ತಾ ಇರುವಂತಹ ನಮ್ಮ ಸಮಾಜದ ಪ್ರಥಮ I A S ಅಧಿಕಾರಿಯಾಗಿ ಇದ್ದಂತಹ
ಅಣ್ಣ, O B S
हां.
ಶ್ರೀ ಅರವಿಂದ ಜನ್ನು ಸರ್ ಮತ್ತು ಶ್ರೀಮತಿ ಕಲಾ ಅವರ
O B S ಅಕ್ಕ ಸ್ಟಾರ್ಟ್ ಸ್ಟ್ರೀಮಿಂಗ್ ಸ್ಟಾಪ್ ಮಾಡುತ್ತೆ ಸರ್.
नाही नाही, हे स्टार्ट केलं, इमिडिएटली स्टार्ट केलं ते ऑप्शन येतच तिथलेच.
ಧರ್ಮಪತ್ನಿಯವರಾದ ಶ್ರೀಮತಿ ಕಲಾ ಜನ್ನು ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ನಮ್ಮ.